ಇದೆಲ್ಲ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ನಾನು ಇದನ್ನ ನಂಬ್ತೀನಿ. ಒಂದು ಮೂಲೆನಲ್ಲಿ ಹಿಂಗೆ ಹಾಕ್ಬಿಟ್ಟು ಹೋದ್ರೂ ಕೂಡ ಸಾಕಾಗುತ್ತೆ. ಸ್ಟಾರ್ಟಿಂಗಲ್ಲೇ ಕಷ್ಟ, ತೊಂದರೆ, ಸಾಲ ಅನ್ನೋ ಪದಗಳನ್ನ ಬಳಸಬಾರ್ದು. ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಬನ್ನಿ ಸ್ನೇಹಿತರೆ, ತುಂಬ ಜನ ನಮ್ಮನೆ ಹೋಮ್ ಟೂರ್ ವಿಡಿಯೋಸ್ ಎಲ್ಲ ನೋಡಾದ್ಮೇಲೆ ನಾನು ಒಂದು ಮನೆಗೋಸ್ಕರ ಇಷ್ಟೆಲ್ಲ ಪ್ರಯತ್ನ ಪಟ್ಟಿದ್ದೆ, ಅದನ್ನೆಲ್ಲ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೆ. ಆ ವಿಡಿಯೋಗಳಿಗೆ ಸಾಕಷ್ಟು ಕಮೆಂಟ್ಸ್ ಎಲ್ಲ ಬರ್ತಾ ಇದೆ. ಏನಂದರೆ ಭೂಮಿ ಪೂಜೆ ಮಾಡುವಾಗ ಯಾವ ರೀತಿ ಮಾಡಬೇಕು, ಅದಕ್ಕಿಂತ ಮುಂಚಿತವಾಗಿ ನಾವು ಯಾವ ಥರ ಪ್ರಿಪ್ರೇಷನ್ ಮಾಡ್ಕೋಬೇಕು, ನೀವು ಯಾವ ರೀತಿ ಮಾಡಿದ್ರಿ ಅದನ್ನು ತಿಳಿಸ್ಕೊಡಿ ಅಂತ. ನಾನು ಬ್ಯಾಕ್ ಟು ಬ್ಯಾಕ್ ಈ ವಿಡಿಯೋಗಳನ್ನ ಶೇರ್ ಮಾಡಬೇಕಾಗಿತ್ತು. ಸ್ವಲ್ಪ ಗ್ಯಾಪ್ ಆಗೋದ್ರೆ ಹಾಗೆ ನೋಡಿ ಇನ್ಫಾರ್ಮೇಷನ್ ಎಲ್ಲ ಕಟ್ ಆಗಿಬಿಡುತ್ತೆ ಅಲ್ವಾ. ಹಾಗಾಗಿ ಇವತ್ತು ಆ ಒಂದು ವಿಡಿಯೋನ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಅಷ್ಟೇ ಅಲ್ಲ, ವಾಸ್ಕಲ್ ನಿಲ್ಲಿಸುವಾಗ ಮತ್ತು ಮೋರ್ಡ್ ಹಾಕುವಾಗ ಯಾವ್ಯಾವ ಥರ ನಾನು ಪೂಜೆ ಮಾಡಿಕೊಂಡೆ ಅದನ್ನು ನಿಮಗೆ ಹೇಳ್ತೀನಿ. ಕೆಲವೊಂದು ಸಲ ಏನು ಗೊತ್ತಾ, ಸಣ್ಣ ಸಣ್ಣ ಒಂದು ಮಿಸ್ಟೇಕ್ಗಳನ್ನ ಮಾಡೋದ್ರಿಂದನೂ ಕೂಡ ದೊಡ್ಡ ರೀತಿ ಪ್ರಾಬ್ಲಮ್ಗಳಾಗ್ಬಿಡುತ್ತೆ. ಹಾಗಾಗಿ ಯಾವ್ಯಾವ ದಿನಗಳಲ್ಲಿ ಈ ಥರ ಪೂಜೆಗಳನ್ನ ಮಾಡ್ಕೋಬೇಕು ಅದನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ನಾವು ಇದೇ ಫಸ್ಟ್ ಮನೆ ನಾವು ಕಟ್ಟಿರೋದು. ಹಾಗಾಗಿ ತುಂಬ ವಿಚಾರ ನನಗೆ ಏನಂದರೆ ಏನೂ ಕೂಡ ಗೊತ್ತಿರಲಿಲ್ಲ. ನಾನು ಬೇರೆಯವರಿಂದನೇ ಸಾಕಷ್ಟು ವಿಚಾರ ತಿಳ್ಕೊಂಡಿದ್ದು. ಹಾಗೆ ಒಂದಷ್ಟು ವಾಸ್ತು ಟಿಪ್ಸ್ಗಳ ಬಗ್ಗೆ, ಈ ಥರ ಭೂಮಿ ಪೂಜೆಗಳು ಮಾಡೋದ್ರ ಬಗ್ಗೆ ವಿಡಿಯೋಗಳೆಲ್ಲ ಸರ್ಚ್ ಮಾಡಿ ನೋಡಿ ಅದರಲ್ಲೆಲ್ಲ ಬೇರೆ ಬೇರೆ ಗುರುಜಿಗಳಾಗಿರಲಿ ಏನೇನು ಹೇಳ್ತಿದ್ರು ಅದರಲ್ಲಿ ಕೆಲವೊಂದಷ್ಟು ನನ್ನ ಕೈಲಿ ಮಾಡಬಹುದು ಅನ್ನುವಂಥದ್ದನ್ನು ನಾನು ಮಾಡ್ಕೊಳ್ತಾ ಇದ್ದೆ. ಅದನ್ನೇ ಈಗ ನಾನು ಏನೆಲ್ಲ ಮಾಡಿದೆ ಅನ್ನೋದನ್ನು ಮಾತ್ರ ನಿಮಗೆ ಹೇಳ್ತೀನಿ. ಮೊದಲು ನಾವು ಭೂಮಿ ಪೂಜೆ ಮಾಡೋದಕ್ಕಿಂತ ಮೊದಲು ಸೈಟ್ನ ಕ್ಲೀನ್ ಮಾಡ್ತೀವಲ್ವಾ, ಸೈಟ್ ಕ್ಲೀನ್ ಮಾಡೋದಕ್ಕಿಂತ ಮೊದಲು ಬಿಳಿ ಸಾಸಿವೆನ ತೊಗೊಂಡು ಸೈಟ್ ತುಂಬ ಚೆಲ್ಲಬೇಕು. ಇದು ತುಂಬ ಜನ ಹೇಳ್ಕೊಟ್ಟಿದ್ದಾರೆ. ಹಾಗೆಯೇ ಇದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ ಕೂಡ. ತುಂಬಾ ಒಂದು ಎಫೆಕ್ಟ್ ಇರುವಂಥದ್ದು. ದೃಷ್ಟಿದೋಷ ಆಗಿರಲಿ, ಒಂದು ನೆಗೆಟಿವಿಟಿ ಅನ್ನೋದು ತುಂಬ ಬೇಗ ಕಡಿಮೆ ಆಗುತ್ತೆ. ಹಾಗೆ ಎಷ್ಟೊಂದು ಜನ ಹೇಳ್ತಾ ಇದ್ದೀರಾ, ಮನೆ ಕನ್ಸ್ಟ್ರಕ್ಷನ್ ಎಲ್ಲ ಅರ್ಧಕ್ಕೆ ನಿಂತು ಹೋಗಿದೆ, ಎರಡು ವರ್ಷ ಆಯಿತು, ಮೂರು ವರ್ಷ ಆಯಿತು, ಹಾಗೆ ಮೂವ್ ಮಾಡೋಕ್ಕೆ ಆಗ್ತಾ ಇಲ್ಲ ಅಂತೆಲ್ಲ ಹೇಳ್ತಾ ಇದ್ದೀರಾ. ನೀವು ಕೂಡ ಅಷ್ಟೇ, ಒಂದು ದಿನ ಬಿಟ್ಟು ಒಂದಿನ ಬೆಳಗ್ಗೆ ಅಥವಾ ಸಂಜೆ ನಿಮ್ಗೆ ಯಾವಾಗ ನಿಮ್ಮ ಜಾಗದ ಹತ್ರ ಹೋಗೋಕ್ಕಾಗುತ್ತೋ ಆಗೆಲ್ಲ ನೀವು ಬಿಳಿ ಸಾಸಿವೆ ತೊಗೊಂಡು ಹೋಗಿ ಸುತ್ತಾನು ದೃಷ್ಟಿನ ತೆಗೆದು ಒಂದು ಕಡೆ ಎಸ್ದ್ಬಿಟ್ಟು ಬನ್ನಿ ಅಷ್ಟೇ. ಇಂಥ ಕಡೆನೇ ಹಾಕಬೇಕು ಅಂತೇನಿಲ್ಲ, ಒಂದು ಕಡೆ ಎಸೆದ್ಬಿಟ್ಟು ಬನ್ನಿ. ಇಲ್ಲ ಅಂದರೆ ಮನೆ ಸುತ್ತಾನು ಹಾಕ್ಬಿಟ್ಟು ಬನ್ನಿ. ಈ ಥರ ಮಾಡೋದ್ರಿಂದನೂ ಕೂಡ ಏನಾದರೂ ನೆಗೆಟಿವಿಟಿ ಅನ್ನೋದಿದ್ರೆ ಅದು ತುಂಬ ಬೇಗ ಕಡಿಮೆ ಆಗುತ್ತೆ. ಆ ಜಾಗದಲ್ಲಿ ಏನಾದರೂ ದೋಷ ಇದ್ದರೂ ಕೂಡ ಅದು ಬೇಗ ಕಡಿಮೆ ಆಗುತ್ತೆ, ನಿಮ್ಮ ಕೆಲಸ ಮೂವ್ ಆಗುತ್ತೆ. ಮತ್ತೇನು ಗೊತ್ತಾ, ನೀವು ಅಲ್ಲಿಗೆ ಹೋಗುವಾಗ ಬರೀ ಕೈಯಲ್ಲೆಲ್ಲ ಹೋಗಬಾರ್ದು. ದೇವಸ್ಥಾನದಲ್ಲಿ ಅರ್ಚನೆ ಮಾಡಿಸಿ ಅಕ್ಷತೆನೋ ಅಥವಾ ಹೂವು, ಬಿಲ್ಪತ್ರೆ ಈ ಥರದ್ದು ಏನಾದರೂ ತೊಗೊಂಡು ಹೋಗಬೇಕು. ಬರೀ ಕೈಯಲ್ಲೆಲ್ಲ ಹೋಗಬಾರ್ದು. ತೊಗೊಂಡು ಹೋಗಿ, ಅಥವಾ ನೀವು ಮನೇಲೇ ಪೂಜೆ ಅರ್ಚನೆ ಮಾಡಿರುವಂಥ ಅರ್ಚನೆ ಕುಂಕುಮ ಇರುತ್ತೆ, ಮತ್ತು ಹೂಗಳಿರುತ್ತೆ, ಅದನ್ನು ತೊಗೊಂಡು ಹೋಗಿ ಆ ಜಾಗಕ್ಕೆ ಹಾಕ್ತಾ ಇರಬೇಕು. ಇದರಿಂದ ಏನಾಗುತ್ತೆ ಅಂದರೆ ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ ಅಲ್ಲಿ.
ಹಾಗಾಗಿ ಈ ಥರದ್ದೆಲ್ಲ ಮಾಡ್ಕೊಳ್ಳಿ. ನಾನು ಅಷ್ಟೇ ಈ ಥರದ್ದೆಲ್ಲ ತುಂಬ ಮಾಡಿದ್ದೀನಿ, ಹಾಗಾಗಿ ಹೇಳ್ತಾ ಇದ್ದೀನಿ. ದೇವ್ರ ದಯೆಯಿಂದ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲದೆ ಒಂದು ವರ್ಷದಲ್ಲೇ ಬಿಲ್ಡಿಂಗ್ ಕೆಲಸ ಕಂಪ್ಲೀಟ್ ಆಯಿತು, ಗೃಹ ಪ್ರವೇಶ ಕೂಡ ಆಗೋಯ್ತು. ನಮ್ಮನೆ ಅಷ್ಟೇ ಅಲ್ಲ, ನಮ್ಮ ಅಮ್ಮನ ಮನೆ ಕೂಡ ಅಷ್ಟೇ. ನಾನು ಬರೀ ಯಾವುದೋ ಒಂದು ವಿಚಾರನ ಮೈಂಡಲ್ಲಿ ಇಟ್ಕೊಂಡು ನಿಮ್ಗೆ ಹೇಳೋದಿಲ್ಲ, ಎರಡೂ ಮೂರು ವಿಚಾರಗಳು ಸಕ್ಸಸ್ ಆಗಿರೋದ್ರಿಂದ ಇದನ್ನು ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ನಮ್ಮ ಮತ್ತೆ ನಾವು ಖಾಲಿ ಸೈಟು ಆಗಾಗ ವಿಸಿಟ್ ಮಾಡೋದಕ್ಕೆ ಬರ್ತಾ ಇದ್ವಿ, ಅಕ್ಕಪಕ್ಕ ಯಾರಾದರೂ ಮನೆ ಕಟ್ಟಿದಾರಾ ಏನು ನೋಡೋಣ ಅಂತ ಹೇಳಿ. ಆ ರೀತಿ ಬರುವಾಗಲೂ ಕೂಡ ಅಷ್ಟೇ ಬಿಳಿ ಸಾಸಿವೆ ತೊಗೊಂಡು ಬಂದು ಹಾಕೋದು, ಮತ್ತು ಹೀಗೆ ಅರ್ಚನೆ ಮಾಡಿರುವಂಥ ಕುಂಕುಮಗಳು, ಅಕ್ಷತೆ, ದೇವ್ರದ್ದು ಅಭಿಷೇಕ ಮಾಡಿರೋ ತೀರ್ಥ, ಅಥವಾ ಹಿಂಗೆ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿದ್ರೆ ಧರ್ಮಸ್ಥಳ ಆ ಥರದ್ದೆಲ್ಲ ಯಾರಾದರೂ ಹೋಗೋರ ಕೈಲೂ ಕೂಡ ತರಿಸ್ಕೊಳ್ತಾ ಇದ್ದೆ ನಾನು. ದೇವಸ್ಥಾನಕ್ಕೆ ಹೋಗ್ತೀವಿ ಅಂದರೆ ಹಾಗಾದರೆ ನನಗೊಂದು ತೀರ್ಥದ ಬಾಟ್ಲು ತಂದ್ಕೊಡಿ ಅಂತ ಹೇಳಿ ತರಿಸ್ಕೊಂಡು ಆ ತೀರ್ಥ ಎಲ್ಲ ತೊಗೊಂಬಂದು ಸೈಟಲ್ಲೆಲ್ಲ ಪ್ರೋಕ್ಷಣೆ ಮಾಡೋದು, ಈ ಥರದ್ದೆಲ್ಲ ಮಾಡ್ತಾ ಇದ್ದೆ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಅಲ್ಲಿ ನಾವೇನಾದರೂ ಅಂದ್ಕೊಂಡಿರೋಂಥ ಕೆಲಸಗಳು ಬೇಗ ಆಗ್ತಾ ಇರುತ್ತೆ. ನೀವು ಕೂಡ ಅಷ್ಟೇ ತುಂಬ ಜನ ಹೇಳ್ತಾ ಇರ್ತೀರಾ, ಮನೆ ಕಟ್ಟಬೇಕು ಅಂದ್ಕೊಂಡಿದ್ದೀವಿ, ಆಗ್ತಾ ಇಲ್ಲ ಅಂತ. ಹೌದು, ಕೆಲವು ಸಲ ಎಲ್ಲನೂ ಕೂಡಿ ಬರಬೇಕು. ಕೈಯಲ್ಲಿ ದುಡ್ಡಿದ್ರೆ ಮಾತ್ರಕ್ಕೇ ಕೆಲಸಗಳಾಗ್ಬಿಡುತ್ತೆ ಅಂತಲ್ಲ, ಒಳ್ಳೆ ಟೈಮ್ಗಳಿಗೆ ಅನ್ನೋದು ಕೂಡಿ ಬರಬೇಕು, ಆಗ ಮಾತ್ರನೇ ಈ ಎಲ್ಲ ಕೆಲಸಗಳು ಆಗೋದು. ಈಗ ನೀವು ತಿಳ್ಕೊಂಡಿದ್ದೀರಾ ಅಲ್ವಾ ಏನು ಮಾಡಬೇಕು ಅಂತ ನೀವು ತಿಳ್ಕೊಂಡ್ರಿ. ಅರ್ಧಕ್ಕೆ ನಿಂತು ಹೋಗಿದ್ರು ಕೂಡ ಅಷ್ಟೇ, ಮನೆ ಸುತ್ತನೂ ಬಿಳಿ ಸಾಸಿವೆ ಹಾಕಿ. ಇಪ್ಪತ್ತು ರೂಪಾಯಿ ಕೇಳಿದ್ರು ಕೊಡ್ತಾರೆ, ಒಂದಷ್ಟು ಕೊಡ್ತಾರೆ, ಐವತ್ತು ಗ್ರಾಮ್ ನೂರು ಗ್ರಾಮ್ ಆ ಥರ ಸಿಗುತ್ತೆ. ಅದನ್ನು ಸುತ್ತಲೂ ಹಾಕ್ಬಿಟ್ಟು ಬನ್ನಿ. ಒಂದು ವಾರದಲ್ಲಿ ಒಂದು ದಿನ ಮಾಡಿದ್ರು ಸಾಕು. ಮಂಗಳವಾರ, ಶನಿವಾರ, ಭಾನುವಾರ, ಗುರುವಾರ ಇಂಥ ದಿನಗಳಲ್ಲಿ ನೀವು ಮಾಡ್ಬೋದು. ಅಥವಾ ಅಮಾವಾಸ್ಯೆ, ಹುಣ್ಣಿಮೆ, ಬೆಳಗ್ಗೆ ಅಥವಾ ರಾತ್ರಿ, ಸಂಜೆ ನೀವು ಯಾವಾಗ ಆ ಜಾಗಕ್ಕೆ ಹೋಗ್ತೀರೋ ಆಗ ಈ ರೀತಿ ಮಾಡಿ. ಇನ್ನು ಭೂಮಿ ಪೂಜೆ ಮಾಡುವಾಗ ಯಾವ ಥರ ಮಾಡಬೇಕು ನಾನು ನಿಮಗೆ ಅದನ್ನು ವಿಡಿಯೋ ಮುಖಾಂತರನೇ ಹೇಳಿ ತೋರಿಸ್ತೀನಿ. ಅಮ್ಮನ ಮನೆಯದು ಪೂಜೆ ಮಾಡುವಾಗೆಲ್ಲ ಯಾವ ಥರ ಇತ್ತು, ನಮ್ಮ ಮನೆಯಲ್ಲಿ ಪೂಜೆ ಮಾಡುವಾಗೆಲ್ಲ ಯಾವ ಥರ ಇತ್ತು, ಆ ವಿಡಿಯೋದ ಸಣ್ಣ ಸಣ್ಣ ಕ್ಲಿಪ್ಪನ್ನು ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ನೀವು ಎಂಟು ತನಕ ನೋಡಿ, ನಿಮಗೆ ಪೂರ್ತಿ ಇನ್ಫಾರ್ಮೇಷನ್ ಸಿಗುತ್ತೆ. ಇದೊಂದು ಸಣ್ಣ ಪರಿಹಾರ ಅಷ್ಟೇ, ತುಂಬ ಕಡಿಮೆ ಖರ್ಚಿನ ಪರಿಹಾರ ಅಷ್ಟೇ, ಆದರೆ ಒಳ್ಳೆ ರೀತಿಯಲ್ಲಿ ರಿಸಲ್ಟ್ ಬರುತ್ತೆ. ಯಾವ ದಿನ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರೋ ಒಂದು ಮೂರು ದಿನಕ್ಕೂ ಮೊದಲೇ ಬಿಳಿ ಸಾಸಿವೆ ತೊಗೊಂಡು ಬಂದು ಜಾಗ ತುಂಬ ಚೆಲ್ಬಿಟ್ಟು ಹೋಗಬೇಕು. ಆಗೇನಾಗುತ್ತೆ, ಅಲ್ಲಿ ಏನಾದರೂ ಒಂದು ನೆಗೆಟಿವಿಟಿ ಅನ್ನೋದಿದ್ದರೆ ಅದು ತುಂಬ ಬೇಗ ಕಡಿಮೆ ಆಗುತ್ತೆ. ಆಮೇಲೆ ಸೈಟೆಲ್ಲ ಕ್ಲೀನ್ ಮಾಡ್ತಾರೆ, ನೀವು ಬಂದು ಪೂಜೆ ಮಾಡ್ಕೋಬೋದು. ಪೂಜೆ ಮಾಡುವಾಗ ಈಶಾನ್ಯ ಮೂಲೆಯಲ್ಲೇ ಪೂಜೆ ಮಾಡುವಂಥದ್ದು. ಕೆಲವರು ಮೇಸ್ತ್ರಿಗಳೇನೆ ಅವರೇನೆ ಮನೆಯವರೆಲ್ಲ ಸೇರಿ ಪೂಜೆ ಮಾಡ್ಕೊಳ್ತಾರೆ, ಕೆಲವರು ಪುರೋಹಿತರನ್ನ ಕರ್ಕೊಂಡು ಬಂದು ಪೂಜೆ ಮಾಡಿಸ್ಕೊಳ್ತಾರೆ. ನಾವು ಪುರೋಹಿತರನ್ನ ಕರ್ಕೊಂಡು ಬಂದೇ ಪೂಜೆ ಮಾಡಿಸಿದ್ದು. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಅವ್ರೇನು ತುಂಬ ದುಡ್ಡೆಲ್ಲ ತಗೊಳ್ಳೋದಿಲ್ಲ, ನಾವು ತಂದು ಕೊಟ್ಟರೆ ನಾವು ಏನು ಕೊಡ್ತೀವೋ ಅದರಲ್ಲಿ ಅವ್ರು ಪೂಜೆ ಮಾಡಿಕೊಟ್ಬಿಟ್ಟು ಹೋಗ್ತಾರೆ. ಮೇನ್ ಏನಂದರೆ ಅವ್ರು ಹೇಳಿದ್ರೆ ಅವ್ರು ಹೇಳೋ ಅಂಥ ಮಂತ್ರಗಳು ಅದಕ್ಕೆ ತುಂಬಾ ಅದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಈಗ ನಾವು ಅಲ್ಲಿ ಮನೆ ಕಟ್ತೀವಿ ಅಂತ ಅಂದಾಗ ಜಾಗನೆಲ್ಲ ಅಗಿತೀವಿ, ಅದ್ರ ಒಳಗಡೆ ಎಲ್ಲ ಸಣ್ಣ ಸಣ್ಣ ಹುಳಗಳೆಲ್ಲ ವಾಸ ಮಾಡ್ತಾ ಇರುತ್ತೆ. ಮತ್ತು ಆ ಜಾಗದಲ್ಲಿ ಎಷ್ಟೊಂದು ಗಿಡಗಳು ಬೆಳ್ಕೊಂಡಿರುತ್ತೆ, ಅದಕ್ಕೆಲ್ಲ ನೋವಾಗುತ್ತೆ. ಮತ್ತು ಆ ಗಿಡದಲ್ಲಿ ಬಿಡುವಂಥ ಬೀಜಗಳಾಗಿರಲಿ ಹೂಗಳಾಗಿರಲಿ ಎಷ್ಟೊಂದು ಹುಳಗಳು ಹಕ್ಕಿ ಪಕ್ಷಿಗಳು ತಿಂದು ಬದುಕ್ತಾ ಇರುತ್ತೆ, ಅದೆಲ್ಲನೂ ಕೂಡ ಮಿಸ್ ಆಗುತ್ತೆ ಅವಕ್ಕೆ. ಹಂಗಾಗಿ ಎಲ್ಲದಕ್ಕೂ ಕೂಡ ತೊಂದರೆ ಆಗುತ್ತೆ. ಅದಕ್ಕೆಲ್ಲ ಅವರು ಕ್ಷಮೆ ಕೇಳಿ ಮಂತ್ರ ಹೇಳ್ತಾರೆ. ಮತ್ತು ವರಹಸ್ವಾಮಿಗೆ ನಾವು ಅನುಮತಿ ಪಡ್ಕೋಬೇಕು, ಈ ಜಾಗದಲ್ಲಿ ಮನೆ ಕಟ್ತೀವಿ ಅಂತ ಹೇಳಿ ಅದಕ್ಕೆ ಸಂಬಂಧಪಟ್ಟಂತೆ ಮಂತ್ರ ಹೇಳ್ತಾರೆ. ಭೂಮಿ ತಾಯಿಯನ್ನು ಕ್ಷಮೆ ಕೇಳಬೇಕು, ಭೂಮಿ ತಾಯಿಯನ್ನು ಅನುಮತಿ ಪಡ್ಕೋಬೇಕು. ಅಮ್ಮ ನಾನಿಲ್ಲಿ ನೆಲನ ಅಗಿಬೇಕು, ಮನೆ ಕಟ್ಟಬೇಕು ಅಂದ್ಕೊಂಡಿದ್ದೀವಿ, ನಮಗೆ ಅನುಕೂಲ ಮಾಡಿಕೊಡು, ನಮ್ಮನ್ನು ಕ್ಷಮಿಸು, ನಿನಗೆ ನೋವು ಮಾಡ್ತಾ ಇದ್ದೀವಿ ಅಂತ ಹೇಳಿ ಆ ಭೂಮಿ ತಾಯಿಗೆ ಕೂಡ ಮಂತ್ರ ಹೇಳ್ತಾರೆ.
ಮತ್ತು ವರಹಸ್ವಾಮಿಯನ್ನ ಅನುಮತಿ ಪಡ್ಕೋಬೇಕು, ಸುಬ್ರಹ್ಮಣ್ಯ ಸ್ವಾಮಿ ಹತ್ರ ಅನುಮತಿ ಪಡ್ಕೋಬೇಕು. ಇದೆಲ್ಲ ಅವರು ಮಂತ್ರ ಮುಖಾಂತರ ಹೇಳ್ತಾರೆ. ನಮಗೆ ನಿಜವಾಗ್ಲೂ ಇದೆಲ್ಲ ಹೇಳಕ್ ಬರುತ್ತಾ ಹೇಳಿ? ಸುಮ್ಮನೆ ಬರ್ತೀವಿ, ಏನೋ ಒಂದು ಪೂಜೆ ಮಾಡ್ತೀವಿ, ಹೊಟ್ಟೋಗ್ಬಿಡ್ತೀವಿ. ಆದರೆ ಮನಸ್ಸಿದ್ರೆ ಮಾರ್ಗ ಅಂತ ಹೇಳ್ತಾರೆ. ಮನಸ್ಸಲ್ಲಿ ಒಳ್ಳೆ ಆಲೋಚನೆ ಇದ್ರೆ, ಒಳ್ಳೆ ಉದ್ದೇಶ ಇದ್ರೆ ಎಲ್ಲ ಕೆಲಸನೂ ಒಳ್ಳೇದಾಗತ್ತೆ ಅಂತ ಹೇಳ್ತಾರೆ. ಅಂದರೆ ಇದೆಲ್ಲ ಅವ್ರವ್ರ ನಂಬಿಕೆಗೆ ಬಿಟ್ಟಿದ್ದು ಅಷ್ಟೇ. ನೀವು ಕೆಲಸ ಶುರುವಾಗೋದಕ್ಕಿಂತ ಮೊದಲು ಮನೆ ದೇವರಿಗೆ ಕಾಣಿಕೆ ಕಟ್ಟಿಡಬೇಕು, ಅಥವಾ ಸಾಧ್ಯ ಆದರೆ ಹೋಗಿ ಪೂಜೆ ಮಾಡಿಸ್ಕೊಂಡು, ಒಂದು ಅಭಿಷೇಕ ಮಾಡಿಸ್ಕೊಂಡು, ತೀರ್ಥನೋ ಅಥವಾ ಒಂದು ಅರ್ಚನೆ ಮಾಡಿಸಿರುವಂಥ ಹೂಗಳನ್ನು ಏನೋ ಒಂದು ತೊಗೊಂಡು ಬರಬೇಕು, ಅದು ನಿಮ್ಮ ಜಾಗದಲ್ಲಿ ಹಾಕಬೇಕು. ಮತ್ತು ಹೋಗೋಕ್ಕಾಗಲಿಲ್ಲ ಅಂದರೆ ಮನೇಲಾದ್ರೂ ಕಾಣಿಕೆ ಕಟ್ಟಿಡಬೇಕು. ನಿಮ್ಮ ಹಿರಿಯರನ್ನು ಪ್ರಾರ್ಥನೆ ಮಾಡಬೇಕು. ಯಾಕಂದರೆ ಅವ್ರ ಆಶೀರ್ವಾದ ಮಾಡಿ ಅನುಕೂಲ ಮಾಡಿಕೊಟ್ರೆ ಮಾತ್ರನೇ ನಿಮ್ಮ ಕೆಲಸ ತುಂಬಾ ಸುಲಭವಾಗಿ ಆಗೋದು. ಹಾಗಾಗಿ ಅವರನ್ನು ಕೂಡ ನೀವು ಬೇಡ್ಕೋಬೇಕು. ನಿಮ್ಮ ಮನೇಲಿ ಹಿರಿಯರು ಯಾರಾದರೂ ಹೋಗಿದ್ರೆ ಅವ್ರನ್ನೂ ಕೂಡ ಬೇಡ್ಕೋಬೇಕು. ಒಂದು ರೀತಿ ಒಳ್ಳೆ ಅನುಕೂಲ ಮಾಡಿಕೊಡಿ, ಏನೋ ಒಂದು ಒಳ್ಳೆ ಕೆಲಸ ಮಾಡ್ತಾಯಿದ್ದೀವಿ ಅಂತ ಕೇಳ್ಕೋಬೇಕು. ಇಷ್ಟೆಲ್ಲ ಮಾಡಿಕೊಂಡು ನೀವಿರೋವಂಥ ಏರಿಯಾದಲ್ಲಿ ನೀವು ಇಷ್ಟಪಡುವಂಥ ದೇವ್ರಿಗೂ ಕೂಡ ಹೋಗಿ ದೇವಸ್ಥಾನಕ್ಕೆ ಹೋಗಿ ಬೇಡ್ಕೊಂಡು ಬರಬೇಕು. ಅಲ್ಲಿದೇನಾದರೂ ಅರ್ಚನೆ ತೀರ್ಥ ಅಥವಾ ಅಲ್ಲಿದೇನಾದರೂ ತೀರ್ಥ ಅಭಿಷೇಕ ಮಾಡಿರುವಂಥ ತೀರ್ಥಗಳಿದ್ರೆ, ಅರ್ಚನೆ ಮಾಡಿರೋಂಥ ಹೂವಿದ್ರೆ ಅದನ್ನೆಲ್ಲ ತೊಗೊಂಡು ಬನ್ನಿ. ಏನಕ್ಕೆ ಇಷ್ಟೊಂದು ಹೇಳ್ತೀನಿ ಅಂತಂದರೆ ಇದು ತುಂಬ ಒಳ್ಳೆಯದು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಅದನ್ನೆಲ್ಲ ತಂದಿಟ್ಕೊಳ್ಳಿ. ಎಲ್ಲ ದೇವರ ತೀರ್ಥಗಳನ್ನು ಕೂಡ ಒಂದೇ ಬಾಟ್ಲಲ್ಲಿ ನೀವು ಮಿಕ್ಸ್ ಮಾಡಿ ಇಟ್ಕೋಬೋದು. ಒಂದು ದೊಡ್ಡ ಬಾಟ್ಲಲ್ಲೇ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಇದನ್ನೆಲ್ಲ ನೀವು ತೊಗೊಂಡು ಬರಬೇಕು. ಇನ್ನು ಆ ದಿನ ಪೂಜೆ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತಂದರೆ, ನಾರ್ಮಲಾಗಿ ಮೂರು ಕಲ್ಲನ್ನು ಇಟ್ಟು ಪೂಜೆ ಮಾಡ್ತಾರೆ. ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ಕೆಲವರು ಇಟ್ಟಿಗೆ ಇಟ್ಟು ಪೂಜೆ ಮಾಡ್ತಾರೆ, ಕೆಲವರು ಏನು ಅವರು ಇಟ್ಟಿಗೆ ಇಟ್ಟು ಕಟ್ತಾರೋ ಅಥವಾ ಆಲೂ ಬ್ಲಾಕ್ಸ್ ಇಟ್ಟು ಕಟ್ತಾರೋ ಅದು ಅವರಿಗೆ ಬಿಟ್ಟಿದ್ದು. ಇಲ್ಲಾಂದರೆ ಕೆಲವರು ಈ ಸೈಜ್ ಕಲ್ಲುಗಳು ಬರುತ್ತಲ್ಲ, ಪಾಯಿಗೆ ಹಾಕ್ತಾರೆ ನೋಡಿ ಫೌಂಡೇಶನ್ಗೆ, ಅಂಥ ಕಲ್ಲುಗಳನ್ನ ಇಟ್ಟು ಪೂಜೆ ಮಾಡ್ತಾರೆ. ಒಟ್ಟಿನಲ್ಲಿ ಮೂರು ಕಲ್ಲಿಟ್ಟು ಪೂಜೆ ಮಾಡ್ತಾರೆ. ಆ ಕಲ್ಲನ್ನು ತೊಳೆಯೋದಕ್ಕೆ, ಆ ಕಲ್ಲನ್ನು ಅಭಿಷೇಕ ಮಾಡೋದಕ್ಕೆ ಈ ತೀರ್ಥಗಳೆಲ್ಲ ಬೇಕು. ಅದಕ್ಕೋಸ್ಕರ ಹೇಳಿದ್ದು ನಾನು, ಇದಿಷ್ಟೂ ಬೇಕು. ಒಂದು ದೊಡ್ಡ ಬಾಟ್ಲಲ್ಲೇ ತಂದಿಟ್ಕೊಳ್ಳಿ. ಇನ್ನು ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ಹೂವು, ಎಲೆ ಅಡಿಕೆ, ಬಾಳೆಹಣ್ಣು, ತೆಂಗಿನಕಾಯಿ ಮತ್ತು ಸ್ವೀಟ್ ಬಾಕ್ಸು, ಜೊತೆಗೆ ಭತ್ತದ ಹರಳು. ನೋಡಿ ತೋರಿಸ್ತಾ ಇದ್ದೀನಿ ಭತ್ತದ ಹರಳು ಯಾವ ರೀತಿ ಇರುತ್ತೆ ಅಂತ. ಇದು ಎಲ್ಲ ಹೋಮಗಳಲ್ಲಿ ಉಪಯೋಗಿಸ್ತಾರೆ ಈ ಭತ್ತದ ಹರಳನ್ನು. ಇದು ತುಂಬ ಇಂಪಾರ್ಟೆಂಟು, ಬೇಕೇ ಬೇಕು. ನಾನು ಕೂಡ ನಮ್ಮನೆ ಭೂಮಿ ಪೂಜೆಗೆ ಡೇಟ್ ಹಾಕಿಸ್ಕೊಂಡು ಬರೋದಕ್ಕೆ ಹೋದಾಗ ಅವರನ್ನೇ ಕೇಳಿದ್ದು. ಯಾಕಂದರೆ ಕೆಲಸ ಚೆನ್ನಾಗಿ ನಡಿಬೇಕು, ಅರ್ಧದಲ್ಲಿ ನಿಲ್ಬಾರ್ದು, ಮತ್ತು ಒಳ್ಳೊಳ್ಳೆ ಕೆಲಸಗಾರರು ಸಿಗಬೇಕು, ಯಾವುದೇ ರೀತಿ ಕಿರಿಕಳಾಗಬಾರ್ದು, ಈ ಥರ ಒಂದು ರೀತಿ ಹೂ ಎತ್ತದಾಗಿ ಎಲ್ಲ ಕೆಲಸ ಆಗ್ ಆಗಬೇಕು. ಏನು ಮಾಡೋದು ಇದಕ್ಕೆ? ಎಷ್ಟೊಂದು ಜನ ಅಯ್ಯೋ ಕೈ ಹಾಕಿದ್ವಿ, ಈ ಥರ ಆಗೋಯ್ತು, ಆ ಥರ ಆಗೋಯ್ತು ಅಂತ ಹೇಳ್ತಾರೆ. ಅದನ್ನು ಕೇಳ್ತಾ ಇದ್ದರೆ ಧೈರ್ಯ ಅಂದರೆ ಮುಂದೆ ನುಗ್ಗೋದಕ್ಕೂ ಭಯ ಆಗುತ್ತೆ, ಯಾವುದೇ ಕೆಲಸಕ್ಕೆ ಕೈ ಹಾಕೋಕ್ಕೂ ಭಯ ಆಗುತ್ತೆ. ಈ ಥರ ಎಲ್ಲ ಆಗ್ಬಿಡುತ್ತಾ, ಕೆಲಸದವ್ರು ಹೀಗೆಲ್ಲ ಟಾರ್ಚರ್ ಕೊಡ್ತಾರಾ, ಏನು ಮಾಡೋದಪ್ಪ ಅಂತ ಭಯ ಆಗುತ್ತೆ. ಏನು ಮಾಡೋದು ಅಂತ ಕೇಳಿದಾಗ ಅವ್ರು ಒಂದೇ ಮಾತು ಹೇಳಿದ್ದು, ನೀವೇನು ಯೋಚನೆ ಮಾಡಬೇಡಿ, ಪೂಜೆ ಎಲ್ಲ ಆದಮೇಲೆ ಭತ್ತದ ಹರಳನ್ನು ಸೈಟ್ ತುಂಬ ಚೆಲ್ಬಿಟ್ಟು ಬನ್ನಿ, ತುಂಬ ಒಳ್ಳೆಯದು ಅದು. ಅದು ಒಂದು ರೀತಿ ಹೆಂಗೆ ಅಂದರೆ ಈ ಪಿತ ಪಿತೃಗಳಿಗೆ ಒಂದು ಅದು ಸಲ್ಲುತ್ತೆ, ಅವರು ಶಾಂತವಾಗಿರ್ತಾರೆ, ನಿಮಗೆ ಆಶೀರ್ವಾದ ಮಾಡ್ತಾರೆ, ಆ ಜಾಗದಲ್ಲಿ ಯಾವುದೇ ರೀತಿ ದೋಷ ಇರೋದಿಲ್ಲ, ಎಲ್ಲ ಹೋಗ್ಬಿಡುತ್ತೆ ಅಂತ ಹೇಳಿದ್ರು. ಅದಾದಮೇಲೆ ನಾನು ಅದೇ ಥರನೇ ಮಾಡಿದೆ. ಅಂದರೆ ಮತ್ತು ಪುರೋಹಿತರು ಏನು ಮಾಡ್ತಾರೆ ಅಂದರೆ ಎಂಟು ಮೂಲೆಗೂ ಅಂದರೆ ಅಷ್ಟ ದಿಕ್ಪಾಲಕರಿಗೂ ಕೂಡ ಅವರು ಪೂಜೆ ಮಾಡಿಸ್ತಾರೆ. ಇದು ತುಂಬ ಒಳ್ಳೆಯದು. ನಾವು ಯಾವುದೇ ಕೆಲಸ ಮಾಡಬೇಕು ಅಂದ್ರೂ ಕೂಡ ಅಷ್ಟ ದಿಕ್ಪಾಲಕರನ್ನ ಕೂಡ ನಾವು ಪ್ರಾರ್ಥನೆ ಮಾಡಬೇಕು. ಈ ಥರ ಪೂಜೆ ಸಾಮಾನೆಲ್ಲ ರೆಡಿ ಮಾಡ್ಕೊಳ್ಳಿ. ಎಲ್ಲ ಪೂಜೆ ಸಾಮಗ್ರಿ ಜೊತೆಗೆ ಭತ್ತದ ಅರಳನ್ನು ತಗೋಬೇಕು. ಇದನ್ನ ಮಾತ್ರ ಮರಿಬೇಡಿ. ಹತ್ತು ರೂಪಾಯಿ ಅಷ್ಟೇ. ಹತ್ತು ರೂಪಾಯಿಗೆ ಒಂದು ಲೀಟರ್ ಅಷ್ಟು ಕೊಡ್ತಾರೆ, ಒಂದಿಷ್ಟು ಬರುತ್ತೆ. ಹತ್ತು ರೂಪಾಯಿಗೆ ತೊಗೊಂಡ್ರು ಗ್ರಂಥಿ ಅಂಗಡಿಲಿ ಸಾಕು, ಅಷ್ಟೇ ಸಾಕು. ತುಂಬ ಜಾಸ್ತಿ ಎಲ್ಲ ತೊಗೊಂಡು ಹೋಗ್ಬೇಕು ಅಂತೇನಿಲ್ಲ, ಒಂದಿಷ್ಟು ತೊಗೊಂಡ್ರೆ ಸಾಕಾಗುತ್ತೆ. ಅದಷ್ಟನ್ನು ತೊಗೊಂಡು ಬಂದು ಆ ದಿನ ಮೊದಲು ಆ ನೀವು ಬಂದ ತಕ್ಷಣ ಆ ಜಾಗಕ್ಕೆ ನೀವೇನೀಗ ತೀರ್ಥ ಮತ್ತು ಗೋಮೂತ್ರ ಇದನ್ನೆಲ್ಲ ತಂದಿರ್ತೀರಾ, ಮತ್ತು ಒಂದು ತುಂಬಿದ ಬಿಂದಿಗೆನಲ್ಲಿ ನೀರು ತಗೋಬೇಕು. ಅಲ್ಲೆಲ್ಲಾದರೂ ನೀರಿನ ಅನುಕೂಲ ಇತ್ತು ಅಂದರೆ ಮೊದಲು ನೀರು ತುಂಬಿಸ್ಕೊಂಡು ಆ ಸೈಟ್ ಒಳಗಡೆ ಹೋಗಬೇಕು. ಆಮೇಲೆ ಆ ನೀರನ್ನು ಎಲ್ಲ ಕಡೆಗೂ ಪ್ರೋಕ್ಷಣೆ ಮಾಡಬೇಕು, ಮತ್ತು ಗೋಮೂತ್ರ ಪ್ರೋಕ್ಷಣೆ ಮಾಡಬೇಕು ಆ ಜಾಗಕ್ಕೆ. ಇನ್ನೊಂದೇನೆಂದರೆ ಕೆಲವರು ದೇವ್ರ ಫೋಟೋ ತರಿಸ್ತಾರೆ ಮತ್ತು ಕಳಸ ತರಿಸ್ತಾರೆ, ಅದು ಅವರವರ ಪೂಜೆ ಪದ್ಧತಿ ಇರುತ್ತೆ. ಅದೆಲ್ಲ ಏನು ಮಾಡೋಕ್ಕಾಗಲಿಲ್ಲ ಅಂದರೂ ಕೂಡ ಸಗಣಿಯಿಂದ ಗಣೇಶನ್ ಮಾಡಿ. ಒಂದು ಹೇಳ್ತೀನಿ ಕೇಳಿ, ಮನೆ ಕಟ್ಟೋ ಹಂತದಲ್ಲಿ ನಾಲ್ಕು ಹಂತದ ಪೂಜೆ ತುಂಬ ಮುಖ್ಯ. ಯಾವ್ಯಾವುದು ಅಂತಂದರೆ, ಮೊದಲನೇದು ಭೂಮಿ ಪೂಜೆ, ಗುದ್ಲಿ ಪೂಜೆ ಏನು ಮಾಡ್ತೀವಿ ನಾವು ಅದು. ಅದಾದಮೇಲೆ ಎರಡನೇದು ಈ ಕಾಂಕ್ರೀಟ್ ಎಲ್ಲ ಮಾಡ್ತೀವಲ್ಲ, ಮೋಲ್ಡ್ ಹಾಕ್ತೀವಲ್ಲ ಅದು. ಮತ್ತು ಮೂರನೇದು ವಾಸ್ಕಲ್ ನಿಲ್ಲಿಸ್ತೀವಲ್ಲ ಅದು. ನಾಲ್ಕನೇದು ಗೃಹ ಪ್ರವೇಶ. ಇದಿಷ್ಟನ್ನು ಒಳ್ಳೊಳ್ಳೆ ಟೈಮಲ್ಲಿ ಮಾಡಿಬಿಟ್ರೆ ಯಾವುದೇ ರೀತಿ ಸಮಸ್ಯೆನೂ ಬರೋದಿಲ್ಲ, ಬಿಲ್ಡಿಂಗ್ ಕೆಲಸ ಕಂಪ್ಲೀಟಾಗಿ ಆಗುತ್ತೆ. ಅಂದರೆ ನಾವು ಈ ಮೂರು ಕೆಲಸ ಚೆನ್ನಾಗಿ ಮಾಡಿಕೊಂಡ್ರೆ ಕೊನೆಯದು ಗೃಹ ಪ್ರವೇಶ ಅಂತೂ ಆಬ್ವಿಯಸ್ಲಿ ಚೆನ್ನಾಗಿ ಆಗೇ ಆಗುತ್ತೆ. ಹಾಗಾಗಿ ಈ ಮೂರು ಕೆಲಸನ ಸರಿಯಾದ ರೀತಿಯಲ್ಲಿ ನಾವು ಮಾಡ್ಕೋಬೇಕು ಅಷ್ಟೇ. ಹಂಗಾಗಿ ಯಾವುದೇ ಕೆಲಸ ಪ್ರಾರಂಭಕ್ಕೋಸ್ಕರ ನಾವು ಸಗಣಿ ಗಣೇಶನ ಮಾಡಬೇಕು. ಸಗಣಿಯಿಂದ ಗಣೇಶನ್ ಮಾಡಿ ಇಪ್ಪತ್ತೊಂದು ಗರಿಕೆನ ಮೇಲ್ಗಡೆ ಸಿಗಿಸಿ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಎರಡು ವೀಳ್ಯದೆಲೆ ಮೇಲೆ ಪ್ರತಿಷ್ಠಾಪನೆ ಮಾಡಬೇಕು. ಎರಡು
ಎರಡನೇ ಹಂತದ ಪೂಜೆ ಅಂದರೆ ಮೋರ್ಡೆಲ್ಲ ಹಾಕುವಾಗ ಅರಿಶಿಣದ ಗಣಪತಿಯನ್ನು ಮಾಡಬೇಕು. ಅಂದರೆ ಅದು ಕಾರ್ಯ ಮುಂದುವರಿತಾ ಇದೆ ಅನ್ನುವಂಥ ಅರ್ಥ. ಮತ್ತು ವಾಸ್ಕಲನ್ನು ಇಟ್ಟಾಗ ಅಲ್ಲಿಗೆ ಮನೆ ಮುಕ್ಕಾಲು ಭಾಗ ಕಂಪ್ಲೀಟ್ ಆಗಿದೆ ಅಂತ ಅರ್ಥ ಬರುತ್ತೆ. ಅಂದರೆ ವಾಸ್ಕಲ್ ಪೂಜೆ ದಿನ ಬೆಳ್ಳಿ ಗಣೇಶನನ್ನು ಹೊಸ್ಲಿನ ಮೇಲೆ ಇಟ್ಟು ಪೂಜೆ ಮಾಡಬೇಕು.
ಜಾಗದಲ್ಲಿ ಮೊದಲು ಗಣಪತಿನ ಇಟ್ಟು ಆಮೇಲೆ ಗೆಜ್ಜೆ ವಸ್ತ್ರ ಹಾಕಿ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಹೂವೆಲ್ಲ ಇಟ್ಟು ಮತ್ತು ಆ ಹಿಂದೆಗಡೆ ಕಲ್ಲನ್ನ ಜೋಡಿಸ್ಬೇಕು. ಆ ಮೂರು ಕಲ್ಲುಗಳನ್ನು ಇಟ್ಟು ಆ ಕಲ್ಲನ್ನ ಚೆನ್ನಾಗಿ ತೊಳಿಬೇಕು, ಪೂರ್ತಿಯಾಗಿ ಚೆನ್ನಾಗಿ ತೊಳೆದು ಅರಿಶಿನ ಕುಂಕುಮನ ಚೆನ್ನಾಗಿ ಹಚ್ಚಬೇಕು. ಅರಿಶಿನ ಹಚ್ಚಿ ಕುಂಕುಮ ಎಲ್ಲ ಹಚ್ಚಿ ಗೆಜ್ಜೆ ವಸ್ತ್ರ ಹಾಕಿ ನೀವೇನು ತಗೊಂಡು ಹೋಗಿರ್ತೀರ ತೀರ್ಥ ಅದರಿಂದನೇ ತೊಳಿಬೇಕು. ನೀರಿಗೆ ಆ ತೀರ್ಥನ ಮಿಕ್ಸ್ ಮಾಡಿಕೊಂಡು ಆ ಕಲ್ಲನ್ನು ತೊಳಿಬೇಕು. ಆ ನಂತರ ಆ ಕಲ್ಲಿಗೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಗೆಜ್ಜೆ ವಸ್ತ್ರ ಹಾಕಿ ಹೂಗಳನ್ನೆಲ್ಲ ಹಾಕಿ ಅಲಂಕಾರ ಮಾಡಿ, ಮಾವಿನ ಸೊಪ್ಪು ನೀವು ಏನು ತೊಗೊಂಡೋಗಿರ್ತೀರೋ ಅದನ್ನೆಲ್ಲ ಹಾಕಿ ಅಲಂಕಾರ ಮಾಡಿ ಪೂಜೆಯನ್ನು ಮಾಡಬೇಕು. ಆ ಕಲ್ಲಿನ ಪಕ್ಕದಲ್ಲೇ ಒಂದು ಹಳ್ಳ ಮಾಡಿಸಿ ಅದರಲ್ಲಿ ಹಾಲು ತುಪ್ಪ ಮತ್ತು ಈ ಚಿನ್ನ ಬೆಳ್ಳಿ ಆ ನೀರೊಳಗಡೆ ಹಾಕಿ ಆ ನೀರನ್ನೆಲ್ಲ ಹಾಕಿಸ್ತಾರೆ. ಒಬ್ಬೊಬ್ರದ್ದು ಒಂದೊಂಥರ ಪದ್ಧತಿ ಇರುತ್ತೆ. ಮತ್ತು ಈ ಕಡಲೆಕಾಳು ಮತ್ತು ಅಕ್ಕಿ ಇದನ್ನು ನೆನೆಸಿ ತೊಗೊಂಡು ಹೋಗಿರ್ತಾರೆ. ನಾವು ಮಾಡಿದ್ವಿ, ನೆನೆಸಿ ತೊಗೊಂಡು ಹೋಗಬೇಕು. ಕಡಲೆಕಾಳು ಏನಂದರೆ ಗುರುಗಳ ತತ್ವದ್ದು, ಅಕ್ಕಿ ಏನಕ್ಕೆ ಅಂದರೆ ಅದು ಚಂದ್ರನ ತತ್ವ. ಯಾಕಂದರೆ ಯಾವುದೇ ರೀತಿ ಅಡೆತಡೆಗಳು ಏನೂ ಇಲ್ಲದ ಹಾಗೆ ಚೆನ್ನಾಗಾಗಲಿ ಅನ್ನೋ ಕಾರಣಕ್ಕೆ ಕಡಲೆಕಾಳು ಮತ್ತು ಅಕ್ಕಿಯನ್ನು ನೆನೆಸಿ ತೊಗೊಂಡು ಹೋಗಬೇಕು. ಅದನ್ನೇ ಆ ದಿನ ಗಣಪತಿಗೆ ನೈವೇದ್ಯಕ್ಕೆ ಇಡೋದು. ಇದು ನಮ್ಮ ಕಡೆ ಎಲ್ಲ ಮಾಡ್ತಾರೆ. ಅದನ್ನು ನೈವೇದ್ಯಕ್ಕೆ ಸ್ವಲ್ಪ ಒಂದಿಷ್ಟಿಷ್ಟು ಹಾಕೊಂಡ್ರೆ ಸಾಕಾಗುತ್ತೆ. ಪೂಜೆ ಅದನ್ನು ಸ್ವಲ್ಪ ಗಣೇಶನಿಗೆ ನೈವೇದ್ಯ ಮಾಡಬೇಕು. ಮತ್ತು ಅದು ಹಳ್ಳ ಮಾಡಿರ್ತೀವಲ್ಲ ಈಶಾನ್ಯ ಮೂಲೆಯಲ್ಲಿ, ಅಲ್ಲಿಗೂ ಕೂಡ ಸ್ವಲ್ಪ ಹಾಕಬೇಕು. ಮತ್ತು ಅಲ್ಲಿ ಬಂದಿರೋರಿಗೆ ಒಂದು ಸ್ವಲ್ಪ ಸ್ವಲ್ಪ ಅದನ್ನು ಪ್ರಸಾದದ ಥರ ಕೊಡ್ತಾರೆ.
ಒಬ್ಬೊಬ್ಬರ ಪದ್ಧತಿ ಒಂದೊಂದು ಥರ ಇರುತ್ತೆ. ನಾನು ನಾವು ಹೇಗೆ ಮಾಡಿದ್ವಿ ಅನ್ನೋದನ್ನು ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಆಮೇಲೆ ಬಂದಿರೋರೆಲ್ಲರೂ ಕೂಡ ಪೂಜೆ ಮಾಡ್ತಾರೆ. ಎಲ್ಲರೂ ಕೂಡ ಅಲ್ಲಿಗೆ ಹಾಲು ತುಪ್ಪ ಎಲ್ಲ ಹಾಕ್ತಾರೆ. ಕೆಲವರು ತುಪ್ಪ ಹಾಕ್ತಾರೆ, ಕೆಲವರು ಜೇನುತುಪ್ಪ ಹಾಕ್ತಾರೆ. ಎರಡೂ ಕೂಡ ತುಂಬ ಒಳ್ಳೆಯದೇನೆ, ಆ ರೀತಿ ಮಾಡ್ಬೋದು. ಇದೆಲ್ಲ ಆದಮೇಲೆ ಪೂಜೆ ಎಲ್ಲ ಆದಮೇಲೆ ಅಲ್ಲಿರೋರ್ಗೆಲ್ರಿಗೂ ಕೂಡ ಸ್ವೀಟನ್ನು ಕೊಡಬೇಕು. ಮತ್ತು ಇದೇನು ಅಂತಂದರೆ ಪೂಜೆ ಶುರು ಮಾಡೋದಕ್ಕಿಂತ ಮೊದಲು ಅಲ್ಲೇ ಇರುವಂಥ ಹಿರಿಯರಿಗೆ ದಂಪತಿಗಳು ನಮಸ್ಕಾರ ಮಾಡಿಕೊಂಡು ಆಮೇಲೆ ಈ ಪೂಜೆನ ಶುರು ಮಾಡಬೇಕು. ಪೂಜೆ ಎಲ್ಲ ಆದಮೇಲೆ ಎಲ್ರಿಗೂ ಕೂಡ ಸ್ವೀಟನ್ನು ಕೊಡ್ತಾರೆ, ಹೆಣ್ಮಕ್ಳಿಗೆಲ್ಲ ಕುಂಕುಮ ಕೊಡ್ತಾರೆ. ಎಲ್ಲ ಮುಗಿಸ್ಕೊಂಡು ಹೊರಡೋ ಟೈಮಲ್ಲಿ ಭತ್ತದ ಹರಳೇನಿರುತ್ತೆ ಅದನ್ನು ಸೈಟ್ ತುಂಬ ಚೆಲ್ಲಿಬಿಟ್ಟು ಹೋಗ್ತಾ ಇರಬೇಕು ಅಷ್ಟೇ. ಅದು ಗಾಳಿಗೆ ಅಲ್ಲೇ ನಿಲ್ಲುತ್ತೋ ಹೋಗುತ್ತೋ ಅದು ಬೇರೆ, ಅದು ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಆದರೆ ನೀವು ಎಲ್ಲ ಕಡೆಗೂ ಹಾಕ್ಬಿಟ್ಟು ಸೈಟ್ ತುಂಬ ಚೆಲ್ಬಿಟ್ಟು ಬರಬೇಕು. ಇಷ್ಟು ಮಾಡಿದ್ರೆ ಸಾಕು, ಕೆಲಸ ಚೆನ್ನಾಗಾಗತ್ತೆ. ಅಲ್ಲದೆ ಪ್ರತಿದಿನ ಪ್ರತಿ ಗಳಿಗೆ ದೇವ್ರ ಹತ್ರ ಬೇಡ್ಕೊಳ್ತಾನೆ ಇರಬೇಕು. ಏನಂತ ಬಿಡಬೇಕು ಅಂದರೆ ನಮಗೆ ತುಂಬ ಸಲ ಗೊತ್ತಾಗೋದಿಲ್ಲ. ನಾವು ಮಾಡೋ ಮಿಸ್ಟೇಕ್ ಏನು ಗೊತ್ತಾ, ದೇವ್ರ ನಿಧಾನ ಆಗಬಾರ್ದು, ಯಾವುದೇ ರೀತಿ ತೊಂದರೆ ಆಗಬಾರ್ದು, ಕೆಲಸದವರು ಕೈ ಕೊಡಬಾರ್ದು, ಸಾಲ ಆಗಬಾರ್ದು, ಈ ಥರ ಕೇಳ್ಕೊತೀವಿ. ಆದರೆ ಇದು ತಪ್ಪು, ಈ ರೀತಿ ಕೇಳಬಾರ್ದು. ಒಳ್ಳೊಳ್ಳೆ ಕೆಲಸಗಾರರು ಸಿಗಬೇಕು, ಕೆಲಸ ಅಚ್ಚುಕಟ್ಟಾಗಿ ಚೆನ್ನಾಗಾಗಬೇಕು, ಮತ್ತು ದುಡ್ಡಿನ ಅನುಕೂಲ ಸಮಯಕ್ಕೆ ಸರಿಯಾಗಿ ದುಡ್ಡಿನ ಅನುಕೂಲ ಆಗಬೇಕು, ಈ ಥರ ಕೇಳ್ಕೋಬೇಕು. ನಾವು ಸ್ಟಾರ್ಟಿಂಗಲ್ಲೇ ಕಷ್ಟ, ತೊಂದರೆ, ಸಾಲ ಅನ್ನೋ ಪದಗಳನ್ನ ಬಳಸಬಾರ್ದು. ಇದನ್ನ ಮೈಂಡಲ್ಲಿ ಇಟ್ಕೊಳ್ಳಿ. ಈ ರೀತಿ ಇರಬೇಕು ಅಷ್ಟೇ. ಮತ್ತು ಯಾವಾಗಲೂ ಪಾಸಿಟಿವ್ ಆಗೇ ಥಿಂಕ್ ಮಾಡಿ. ನೀವು ಅಲ್ಲಿಗೆ ಬರುವಾಗೆಲ್ಲ ಕೂಡ ಅಷ್ಟೇ, ನಿಮ್ಮ ಕೆಲಸ ಶುರು ಆದಮೇಲೂ ಕೂಡ ಅಷ್ಟೇ, ನೀವು ಅಲ್ಲಿಗೆ ಬಂದಾಗೆಲ್ಲನೂ ಬರೀ ಕೈಯಲ್ಲಿ ಬರಬೇಡಿ. ಬಿಲ್ವಪತ್ರೆ ತೊಗೊಂಡು ಬನ್ನಿ. ಮತ್ತು ರಾಯರ ದೇವಸ್ಥಾನಕ್ಕೆ ಏನಾದ್ರು ರಾಯರ ದೇವಸ್ಥಾನಕ್ಕೆ ಏನಾದರೂ ಹೋದರೆ ಅಲ್ಲಿ ಮಂತ್ರಾಕ್ಷತೆ ತೊಗೊಂಬಂದು ಹಾಕ್ತಾಯಿರಿ. ಯಾಕೆ ಹೇಳ್ತೀನಿ ಅಂತಂದರೆ, ಅಲ್ಲಿ ಕೆಲಸ ಮಾಡೋರೇ ಆಗಿರಲಿ ಅಥವಾ ಬೇರೆಯವರೇ ಆಗಿರಲಿ, ಒಂದು ಕನ್ಸ್ಟ್ರಕ್ಷನ್ ನಡೀತಾ ಇದೆ ಅಂದರೆ ತುಂಬ ಜನ ಬರ್ತಾರೆ, ಹೋಗ್ತಾರೆ, ನೋಡ್ತಾರೆ, ಹೇಗೆ ಮಾಡ್ತಾ ಇದ್ದಾರೆ ಅಂತೆಲ್ಲ ಹೋಗ್ತಾರೆ. ಹಾಗಾಗಿ ನೆಗೆಟಿವಿಟಿ ಅನ್ನೋದು ತುಂಬ ಹೆಚ್ಚಾಗಿರುತ್ತೆ. ಹಾಗಾಗಿ ನೀವು ಬಂದಾಗೆಲ್ಲ, ನೀವು ಅಲ್ಲಿ ನೀವು ಅಲ್ಲಿ ಹೋದಾಗೆಲ್ಲನೂ ಕೂಡ ಅಷ್ಟೇ ಅದನ್ನೆಲ್ಲ ತೊಗೊಂಡೋಗಿ ಹಾಕ್ತಾ ಇರಬೇಕು. ಎಲ್ಲರೂ ನೋಡೋ ಥರನೇ ಹಾಕಬೇಕು ಅಂತೇನಿಲ್ಲ. ಸುಮ್ಮನೆ ನೀವು ಹಾಗೆ ಹೋಗ್ತಾ ಇದ್ದಾಗ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಹಿಂಗೆ ಹಾಕ್ಬಿಟ್ಟು ಹೋದ್ರೂ ಕೂಡ ಸಾಕಾಗುತ್ತೆ. ಒಂದು ಎನರ್ಜಿ ಇರುತ್ತೆ. ನೀವು ಹೋದಾಗೆಲ್ಲ ಒಂದು ಪಾಸಿಟಿವ್ ಎನರ್ಜಿನ ಅಲ್ಲಿ ತುಂಬಬೇಕು. ಈ ರೀತಿ ಮಾಡೋದ್ರಿಂದ ನೀವು ಆ ಮನೆ ಕಟ್ಟಿ ನೀವು ಅಲ್ಲಿ ವಾಸ ಮಾಡುವಾಗಲೂ ಕೂಡ ಅದು ಪಾಸಿಟಿವ್ ಎನರ್ಜಿ ಇರುತ್ತೆ, ಮತ್ತು ಒಂದು ರೀತಿ ನೆಮ್ಮದಿಯಾಗಿರ್ತೀವಿ. ಅಂದರೆ ನೀವು ಹೋದಾಗೆಲ್ಲನೂ ಕೂಡ ಈ ಥರ ಒಂದು ಎನರ್ಜಿನ ಅಲ್ಲಿ ತುಂಬಿಸ್ಬಿಟ್ಟು ಬರಬೇಕು. ಇದರಿಂದ ಏನಾಗುತ್ತೆ ಅಂದರೆ ಅಲ್ಲಿ ಕೆಲಸ ಮಾಡೋರ್ಗೂ ಕೂಡ ಒಂದು ರೀತಿ ಜೋಶ್ ಇರುತ್ತೆ, ಚೆನ್ನಾಗಿ ಕೆಲಸ ಮಾಡ್ತಾರೆ, ಯಾವುದೇ ರೀತಿ ತೊಂದರೆಗಳಾಗೋದಿಲ್ಲ. ಇದಿಷ್ಟೇ, ಇನ್ನೇನು ದೊಡ್ಡ ಇದೆಲ್ಲ ಏನಿಲ್ಲ. ಇನ್ನು ಮತ್ತೆ ನೀವು ಇನ್ನು ಕನ್ಸ್ಟ್ರಕ್ಷನ್ನ ಶುರು ಮಾಡಿದ್ಮೇಲೂ ಕೂಡ ಅಷ್ಟೇ, ಪೂಜೆ ಆದಮೇಲೆ ಎಷ್ಟು ದಿನ ಬಿಟ್ಟು ಕೆಲಸ ಸ್ಟಾರ್ಟ್ ಮಾಡ್ತಾರೋ ಅದು ಅವ್ರಿಗೆ ಬಿಟ್ಟಿದ್ದು. ನೀವು ಒಳ್ಳೆ ಟೈಮಲ್ಲಿ ಪೂಜೆ ಮಾಡಿದ್ದೀರ ಅಂದಮೇಲೆ ಆಯಿತು. ಮತ್ತು ಇನ್ನು ಅಲ್ಲಿ ಕೆಲಸ ಶುರು ಮಾಡೋದಕ್ಕೂ ಟೈಮ್ಗಳಿಗೆಲ್ಲ ನೋಡಬೇಕು ಅಂತ ಏನಿಲ್ಲ, ಅವ್ರು ಯಾವಾಗ ಬೇಕಾದರೂ ಕೆಲಸ ಶುರು ಮಾಡ್ಬೋದು. ಆದರೆ ಕೆಲಸ ಶುರು ಮಾಡುವಾಗ ಒಂದೇನಂತಂದರೆ ಪಶ್ಚಿಮ ಮತ್ತು ದಕ್ಷಿಣನ ಕವರ್ ಮಾಡ್ಕೋಬೇಕು. ಇದನ್ನು ಕೂಡ ಅಷ್ಟೇ ಒಂದು ಫೇಮಸ್ ಯೂಟ್ಯೂಬಲ್ಲೇ ನಾನು ನೋಡಿ ತಿಳ್ಕೊಂಡಿದ್ದು. ಆದರೆ ಕೆಲವು ಸಲ ಹೆಂಗಾಗುತ್ತೆ ಅಂದರೆ, ಅಯ್ಯೋ ಇದೆಲ್ಲ ವರ್ಕ್ ಆಗುತ್ತಾ, ಏನೋ ಒಂದು ಹೇಳ್ತಾರೆ ಅಂತ ಅನ್ಕೊಂಡ್ಬಿಡ್ತೀವಿ. ಆದರೆ ಇದೆಲ್ಲ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ನಾನು ಇದನ್ನು ನಂಬ್ತೀನಿ. ಮತ್ತು ನಾನು ಇದೇ ಥರ ಮಾಡಿದೆ ಕೂಡ. ನಿಜವಾಗ್ಲೂ ಹೇಳಬೇಕು ಅಂತಂದರೆ ನಮ್ಮದು ಸೌತ್ ಫೇಸಿಂಗು ಇರೋದ್ರಿಂದ ಸೌತಲ್ಲಿ ಕವರ್ ಮಾಡೋದಕ್ಕಾಗಲ್ಲ ಅಂತ ಹೇಳಿದ್ರು. ವೆಸ್ಟಲ್ಲಿ ಏನೋ ಕವರ್ ಆಯಿತು ಬಿಡಿ, ಪಶ್ಚಿಮದಲ್ಲಿ ಕವರ್ ಆಗೋಯ್ತು, ಆದರೆ ಸೌತಲ್ಲಿ ಕವರ್ ಆಗಲಿಲ್ಲ.
ಮೆಟೀರಿಯಲ್ ಎಲ್ಲ ಹಾಗೆ ತೊಗೊಂಡೋಗ್ಬೇಕು ಅದು ಇದು ಅಂತೆಲ್ಲ ಹೇಳ್ತಾಯಿದ್ರು. ನಾರ್ತಲ್ಲಿ ಕವರ್ ಮಾಡಿಬಿಟ್ರು. ಯಾಕಂದರೆ ಯಾವಾಗಲೂ ನಾರ್ತ್ ಮತ್ತು ಈಸ್ಟ್ ಅಂದರೆ ಉತ್ತರ ಮತ್ತು ಪೂರ್ವದಲ್ಲಿ ಓಪನ್ ಇರಬೇಕು, ಆಗ ಕೆಲಸ ಸರಸರ ಅಂತ ಚೆನ್ನಾಗಾಗತ್ತೆ. ಪಶ್ಚಿಮ ಮತ್ತು ದಕ್ಷಿಣನ ಕವರ್ ಮಾಡ್ಕೋಬೇಕು ಅಂತ ಹೇಳಿದ್ರು. ಆದರೆ ಹೆಂಗೆ ಕವರ್ ಮಾಡೋದು, ಆ ಸಾಧ್ಯನೇ ಇಲ್ಲ. ಪಶ್ಚಿಮದಲ್ಲಿ ಕವರ್ ಮಾಡಿದ್ರು, ದಕ್ಷಿಣದಲ್ಲಿ ಕವರ್ ಆಗಲಿಲ್ಲ. ಆಮೇಲೆ ನಾನು ಸ್ವಲ್ಪ ರಿಕ್ವೆಸ್ಟ್ ಮಾಡಿಕೊಂಡು ಅಟ್ಲೀಸ್ಟು ಈ ಆಲೂ ಬ್ಲಾಕ್ಸ್ ಎಲ್ಲ ಜೋಡಿಸ್ತಾರಲ್ಲ, ಅಟ್ಲೀಸ್ಟ್ ಅದನ್ನಾದರೂ ಜೋಡಿಸಿ ಸ್ವಲ್ಪ ಪೂರ್ವದ ಕಡೆಯಿಂದನೇ ನೀವು ಮೆಟೀರಿಯಲ್ ಎಲ್ಲ ತೊಗೊಂಡೋಗೋ ಥರ ಮಾಡ್ಕೋಬೋದಲ್ವಾ ಅಂತ ಸ್ವಲ್ಪ ಕೇಳ್ಕೊಂಡ್ಮೇಲೆ ಆಯಿತು ಅಂತ ಹೇಳಿ ಅದೇ ಥರನೇ ಮಾಡಿದ್ರು. ಚೆನ್ನಾಗಿ ಕೆಲಸ ನಡೀತು. ಹೆಂಗೆ ಅಂತಂದರೆ ಪ್ಲಾಸ್ಟಿಂಗ್ ಆಗೋ ತನಕ ಕೆಲಸ ತುಂಬ ಚೆನ್ನಾಗಿ ನಡೀತು. ಜೂನ್ ಫಸ್ಟಿಂದ ಕೆಲಸ ಶುರುವಾಗಿದ್ದು, ಮೇ ಹತ್ತನೇ ತಾರೀಕು ಭೂಮಿ ಪೂಜೆ ಆಗಿದ್ದಕ್ಕೆ ಜೂನ್ ಫಸ್ಟಿಂದ ಕೆಲಸ ಶುರು ಮಾಡಿದ್ರು. ಸ್ವಲ್ಪ ಮಳೆ ಎಲ್ಲ ಇತ್ತು ಆಗ. ಕೆಲಸ ಶುರು ಮಾಡೋದಕ್ಕೆ ಡಿಸೆಂಬರ್ ಅಷ್ಟೊತ್ತಿಗೆ ಕಂಪ್ಲೀಟ್ ಆಗೋಗ್ಬಿಡ್ತು ನಮ್ಮದು ಮೂರು ಫ್ಲೋರ್ ಬಿಲ್ಡಿಂಗು. ಡಿಸೆಂಬರ್ ಮುಗಿದ್ಮೇಲೆ ಜನವರಿಂದ ಪ್ಲಾಸ್ಟಿಂಗ್ ಮಾಡಬೇಕಾಗಿತ್ತು. ಅಲ್ಲಿಗೆ ಸ್ವಲ್ಪ ಸ್ಟ್ರಕ್ ಆಯಿತು, ಸ್ವಲ್ಪ ಸ್ಲೋ ಆಗ್ತಾ ಬಂತು. ಯಾಕೆ ಅಂತಂದರೆ ಪೂರ್ವದ ಸೈಡು ಕಾಂಪೌಂಡ್ ಕಟ್ಬಿಟ್ರು, ಇನ್ನೇನಿದ್ರು ಸೌತಲ್ಲೇ ಓಡಾಡಬೇಕಾಗಿತ್ತು. ಹಾಗಾಗಿ ಸ್ವಲ್ಪ ಸ್ಲೋ ಆಯಿತು. ಆದ್ರೂ ತುಂಬ ದೊಡ್ಡ ರೀತಿ ತೊಂದರೆಗಳೆಲ್ಲ ಏನೂ ಆಗಲಿಲ್ಲ. ಕೆಲಸಗಾರರು ಎಲ್ಲರೂ ತುಂಬ ಚೆನ್ನಾಗಿ, ಯಾರಿಗೂ ಕೂಡ ಒಂದು ಕಾಲು ಎಡವುತು ಅಥವಾ ಏನೋ ಒಂದು ಬೀಳಿಸ್ಕೊಂಡ್ರು ಅಂಥದ್ದು ಕೂಡ ಏನೂ ಆಗಿಲ್ಲ. ಸದ್ಯ ಎಲ್ಲರೂ ಚೆನ್ನಾಗಿ ಕೆಲಸ ಮಾಡಿದ್ರು. ಸ್ವಲ್ಪ ನಿಧಾನ ಅಂತ ಅನ್ಸಿದ್ರು ಚೆನ್ನಾಗಿ ಕೆಲಸ ಮಾಡಿದ್ರು. ಒಂದೇ ಒಂದು ತಿಂಗಳು ಮಾತ್ರ, ಫೆಬ್ರವರಿನಲ್ಲಿ ಒಂದು ತಿಂಗಳು ಕೆಲಸ ನಿಂತಿತ್ತಷ್ಟೇ. ಪ್ಲಾಸ್ಟಿಂಗ್ ಮಾಡೋರು ಕೈ ಕೊಟ್ಟು, ಅಂದರೆ ಅವರು ಬೇರೆ ಊರಿಂದ ಬಂದಿರೋರಲ್ವ, ಹಾಗಾಗಿ ಅವರು ಒಂದು ಸರಿಯಾಗಿ ಅವರು ಮಾತ್ರ ನಿಧಾನಕ್ಕೆ ಕೆಲಸ ಮಾಡಿದ್ದು. ಅದು ಬಿಟ್ಟರೆ ಇನ್ನು ಮಿಕ್ಕಿದವರೆಲ್ಲರೂ ತುಂಬ ಫಾಸ್ಟಾಗಿ ತುಂಬ ಚೆನ್ನಾಗಿ ಕೆಲಸ ಮಾಡಿದರು. ಆದರೂ ಕೂಡ ಕರೆಕ್ಟಾಗಿ ಒಂದು ವರ್ಷದಲ್ಲೇ ಕಂಪ್ಲೀಟ್ ಆಯಿತು. ಮೇ ಹತ್ತಕ್ಕೆ ನಮ್ಮದು ಭೂಮಿ ಪೂಜೆ ಆಗಿದ್ದು, ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಮೇ ಹದಿನೆಂಟನೇ ತಾರೀಕು ಮನೆ ಗೃಹ ಪ್ರವೇಶ ಆಗಿದೆ. ಅಂದರೆ ನೀವೇ ಲೆಕ್ಕ ಹಾಕೊಳ್ಳಿ ಅಲ್ವಾ. ನೀವು ಏನಾದರೂ ಈ ರೀತಿ ಮಾಡ್ತಾ ಇದ್ದರೆ, ಕನ್ಸ್ಟ್ರಕ್ಷನ್ ಮಾಡಬೇಕು ಅಂದ್ಕೊಂಡಿದ್ರೆ ಸ್ವಲ್ಪ ನೋಡಿಕೊಂಡು ಪ್ಲ್ಯಾನ್ ಮಾಡ್ಕೊಳ್ಳಿ. ಆದಷ್ಟು ಪಶ್ಚಿಮ ಮತ್ತು ದಕ್ಷಿಣನ ಕವರ್ ಮಾಡೋದಕ್ಕೆ ನೋಡಿ. ಅಂದರೆ ಫುಲ್ ಕವರ್ ಮಾಡಬೇಕು ಅಂತೇನಲ್ಲ, ಸಿಂಪಲ್ ಆಗಿ ಏನಾದರೂ ಒಂದು ಸ್ವಲ್ಪ ಹೆಚ್ಚಿಗೆ ಪೂರ್ವ ಮತ್ತು ಉತ್ತರದ ಕಡೆಯಿಂದ ಓಡಾಡಿಕೊಂಡು ಕೆಲಸ ಮಾಡೋ ಥರ ಇರಬೇಕು ಅಷ್ಟೇ. ಈ ಥರದ್ದು ಏನಾದರೂ ಪ್ಲ್ಯಾನ್ ಮಾಡ್ಕೊಳ್ಳಿ. ಈ ಥರ ಮಾಡೋದ್ರಿಂದನೂ ಕೂಡ ಅಷ್ಟೇ ತುಂಬ ಬೇಗ ಕೆಲಸ ಆಗುತ್ತೆ ಮತ್ತು ಎಲ್ಲೂ ಕೂಡ ಸ್ಟಾಪ್ ಆಗೋದಿಲ್ಲ. ಅಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಕೆಲಸ ಆಗುತ್ತೆ. ನೀವಾಗೇನೆ ದಯವಿಟ್ಟು ಕ್ಯಾಲೆಂಡರಲ್ಲೆಲ್ಲ ನೋಡಿಕೊಂಡು ಡೇಟ್ನ ಫಿಕ್ಸ್ ಮಾಡ್ಕೋಬೇಡಿ. ಇದೊಂದನ್ನ ನಾನು ನಿಮಗೆ ಹೇಳ್ತೀನಿ, ಒಂದು ಐವತ್ತು ಅಥವಾ ನೂರು ರೂಪಾಯಿ ಖರ್ಚಾದರೂ ಪರವಾಗಿಲ್ಲ, ನೀವು ಪುರೋಹಿತರ ಹತ್ರನೇ ಹೋಗಿ ಡೇಟ್ ಹಾಕಿಸ್ಕೊಳ್ಳಿ. ನಾನು ಯಾಕೆ ಹೇಳ್ತೀನಿ ಅಂದರೆ ಕೆಲವೊಂದು ನಕ್ಷತ್ರದಲ್ಲಿ ಮಾಡೋ ಹಾಗಿಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಅವರಾದರೆ ಅದನ್ನು ನಿಮಗೆ ನೋಡಿ ಕರೆಕ್ಟಾಗಿ ಡೇಟ್ ಹಾಕ್ಕೊಡ್ತಾರೆ. ಎಲ್ಲರೂ ಭಾನುವಾರ ಆದರೆ ಫ್ರೀ ಇರ್ತೀವಿ ಅಂತ ಹೇಳಿ ಭಾನುವಾರ ಭೂಮಿ ಪೂಜೆ ಇಟ್ಕೊಳ್ಳೋಣ ಅಂತ ನಿಮಗೆ ನೀವೇ ಫಿಕ್ಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ನೀವು ಪುರೋಹಿತರ ಹತ್ರನೇ ಕೇಳಿ ಡೇಟ್ ಹಾಕಿಸ್ಕೊಬನ್ನಿ. ಅವರು ಆ ದಿನದ ತಿಥಿ, ನಕ್ಷತ್ರ, ಆ ಯೋಗ, ಕರಣ ಇದನ್ನೆಲ್ಲಾನು ನೋಡಿ ಹಾಕ್ಕೊಡ್ತಾರೆ. ತುಂಬ ಒಳ್ಳೇದಿರುತ್ತೆ.
ನಮ್ಮನೆ ಭೂಮಿ ಪೂಜೆನ ಹೇಗೆ ಮಾಡಿದ್ವಿ ಅಂತ ನೋಡಿದ್ರಿ, ಅದ್ರ ಜೊತೆಗೆ ಸಾಕಷ್ಟು ವಿಚಾರಗಳನ್ನೂ ಕೂಡ ತಿಳ್ಕೊಂಡಿದ್ದೀರಾ. ಏನೇ ಡೌಟ್ ಇದ್ದರೂ ಕಮೆಂಟ್ಸಲ್ಲಿ ಕೇಳಿ, ಹಾಗೆ ಈ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕೂಡ ಹೇಳಿ, ಆಯಿತಾ?